ಇಲ್ಲೊಂದು ಅಂಗನವಾಡಿ ಶಾಲೆ ನೆಲಕ್ಕಪ್ಪಳಿಸಿ ಮತ್ತೊಂದು ದುರಂತಕ್ಕೆ ಮುನ್ನುಡಿ ಬರೆಯಲು ಸಜ್ಜಾಗಿ ನಿಂತಿದೆ. ಪಾಲಕರು ತಮ್ಮ ಜೀವ ಕೈಯಲ್ಲಿ ಹಿಡಿದುಕೊಂಡು ಮಕ್ಕಳನ್ನ ಶಾಲೆಗೆ ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಭಟ್ಕಳ್ ತಾಲೂಕಿನ ಚೌತನಿಯಲ್ಲಿರುವ ಅಂಗನವಾಡಿ ಕೇಂದ್ರ. ಇಲ್ಲಿ ಪುಟಾಣಿಗಳ ಸಹಿತವಾಗಿ ಪಾಲಕರು ನಿಂತ ದೃಶ್ಯಗಳನ್ನ ನೋಡಿದರೆ ತಿಳಿಯುತ್ತದೆ, ಖಂಡಿತ ಇಲ್ಲೊಂದು ಸಮಸ್ಯೆ ಇದೆ ಎಂದು. ಅಂಗನವಾಡಿ ಕೇಂದ್ರದ ಹತ್ತಿರ ಹೊಂದಿಕೊಂಡಿರುವ ಖಾಸಗಿ ವ್ಯಕ್ತಿಯೊಬ್ಬ ತನ್ನ ಸ್ವಾರ್ಥ ಕಾರಣಕ್ಕಾಗಿ ಪುಟಾಣಿ ಮಕ್ಕಳು ತಮ್ಮ ಪ್ರಾರಂಭದ ಶಿಕ್ಷಣ ಪಡೆದುಕೊಳ್ಳುವ ಅಂಗನವಾಡಿ ಶಾಲೆಯ ಅಂಚಿನವರೆಗೂ ಯಾವುದೇ ಮುಂಜಾಗರೂಕತೆ ವಹಿಸದೆ ಗುಡ್ಡವನ್ನ ಕೊರೆದಿಟ್ಟಿರುವುದರ ಪರಿ ಇದು. ಈ ರೀತಿ ಲಂಬವಾಗಿ ಗುಡ್ಡ ಕೊರೆದು ಕಣಿವೆ ಮಾಡಿದ ಕಾರಣಕ್ಕೆ ಪಾಲಕರು ತಮ್ಮ ಜೀವ ಕೈಯಲ್ಲಿ ಹಿಡಿದುಕೊಂಡು ತಮ್ಮ ಮಕ್ಕಳನ್ನ ಶಾಲೆಗೆ ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಮಕ್ಕಳ ಯೋಚನೆ ಹೇಗಿರುತ್ತದೆ ಎಂದು ಎಲ್ಲರಿಗೂ ಅರಿವಿರುತ್ತದೆ. ದುರದೃಷ್ಟವಶಾತ್ ಆಟವಾಡುವ ಸಂದರ್ಭದಲ್ಲಿ ಒಬ್ಬರನ್ನೊಬ್ಬರು ಸ್ವಲ್ಪ ದೂಡಿಕೊಂಡರೂ ಅನಾಹುತವೇ ಆಗಿ ಹೋಗುವ ಸಂಭವ ಇದೆ.
ಇಲ್ಲಿ ಸಾಧಾರಣ ಒಂದು 25ರಿಂದ 30 ಜನ ಮಕ್ಕಳು ಓದ್ತಾರೆ, ಅಂಗನವಾಡಿ ಕೇಂದ್ರಕ್ಕೆ ಬರ್ತಾರೆ. ಇಲ್ಲಿ ದಿನನಿತ್ಯದಲ್ಲಿ ಬರುವಂಥ ರಸ್ತೆ ಸರಿ ಇಲ್ಲ. ಒಂದು ಕಡೆ ಈ ಶಾಲೆ ಇರುವುದು ಗುಡ್ಡದ ಅಂಚಿನಲ್ಲಿದೆ. ಕೆಳಭಾಗದಲ್ಲಿ ಯಾವುದೋ ಸ್ಥಳೀಯದ ಒಂದು ಮಾಲ್ಕಿ ಆಸ್ತಿ ಇದೆ, ಅದನ್ನು ಕೂಡ ಶಾಲೆಯ ಹತ್ತಿರದಲ್ಲೇ ತೆಗೆದುಬಿಟ್ಟಿದ್ದಾರೆ. ಸಾಧಾರಣ ಒಂದು 25-30 ಫುಟ್ ಲೆಕ್ಕ ಮಣ್ಣು ತೆಗೆದಿದ್ದಾರೆ. ಅದು ಗುಡ್ಡದ ಅಂಚಲ್ಲಿ ಇರುವುದರಿಂದ ಅಲ್ಲಲ್ಲಿ ಕುಸಿತ ಇದೆ. ಈಗ ಶಾಲೆಯ ಮಕ್ಕಳಿಗೆ ಕಳಿಸಿಕೊಡುವಂಥ ಪಾಲಕರದ ವಿಚಾರ ಏನಂತಂದರೆ, ಇದು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಕಾಮಗಾರಿ. ಇಲ್ಲಿ ನಾವು ಮಕ್ಕಳನ್ನು ಯಾವ ಧೈರ್ಯ ಮೇಲೆ ಶಾಲೆಗೆ ಕಳಿಸಬೇಕು? ಈ ಮಕ್ಕಳನ್ನ ನಾವು ಶಾಲೆಗೆ ಕಳಿಸ್ಲಿಕ್ಕೆ ನಮ್ಗೆ ತೊಂದರೆ ಆಗ್ತದೆ. ಒಂದೇ ಶಾಲೆನ ಇಲ್ಲಿಂದ ಸ್ಥಳಾಂತರ ಮಾಡಿ, ಇಲ್ಲ ಅಂತಂದ್ರೆ ಈ ಶಾಲೆಗೆ ಸರಿಯಾದ ಭದ್ರತೆ ಕೊಡಿ ಅನ್ನುವಂಥ ಸ್ಥಳೀಯರ ಆಗ್ರಹವಾಗಿದೆ. ಹಾಗೆ ರೀತಿಯಲ್ಲಿ ಬರುವಾಗ ಕೂಡ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ. ಅಲ್ಲಿ ಬೇಕಾದ ರೀತಿಯಲ್ಲಿ ಕಸ ಹಾಕಿದ್ದಾರೆ. ಆ ಕಸವು ಕೂಡ ಕೊಳೆತ ನೀರು ರಸ್ತೆ ಮೇಲೆ ಬರ್ತದೆ. ಅದನ್ನೇ ಬೆಳಗಿನ ಜಾವದಲ್ಲಿ ಮಕ್ಕಳು ಪಾಲಕರು ದಾಟ್ಕೊಂಡು ಬರಬೇಕು. ಯಾವುದೇ ರೀತಿಯ ಶಿಸ್ತಿಲ್ಲ, ಶಿಸ್ತುಬದ್ಧವಾದ ಕ್ರಮನೂ ಕೂಡ ಇಲ್ಲಿ ತಗೊಳ್ತಾ ಇಲ್ಲ ಅಧಿಕಾರಿಗಳು. ಈ ಹಿಂದೆ ಈ ವಿಚಾರದ ಕುರಿತಂತೆ ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು ನಾವು, ಹೀಗೆ ಈ ಥರ ಆಗ್ತಾಯಿದೆ. ಸ್ಥಳೀಯರೆಲ್ಲರೂ ಸೇರಿದರು, ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿದರು, ಗಮನಕ್ಕೆ ತಂದಿದ್ರು ಈ ಥರ ಆಗ್ತಾಯಿದೆ ಅಂತೇಳಿ. ಆದರೆ ಸ್ಥಳೀಯ ಅಧಿಕಾರಿಗಳು ಸ್ಥಳವನ್ನು ಪರಿಶೀಲನೆ ಇನ್ನೂ ತನಕ ಮಾಡಲಿಲ್ಲ. ಅದು ಯಾತಕ್ಕೆ ಏನೋ ಗೊತ್ತಿಲ್ಲ, ಯಾರ ಪ್ರಭಾವದಿಂದ ಹೀಗಾಗ್ತಿದೆ ಗೊತ್ತಿಲ್ಲ. ಆದರೆ ಅವರ ನಿರ್ಲಕ್ಷ್ಯದಿಂದಾಗಿ ಮಕ್ಕಳ ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಬಂದಿದೆ. ಪಾಲಕರ ನೆಮ್ಮದಿ ಇಲ್ಲ. ಮಕ್ಕಳನ್ನು ಮನೆಯಲ್ಲಿ ಇದ್ದು ಸ್ಕೂಲಿಗೆ ಕಳಿಸ್ಕೊಡುವಂತಂದರೆ ಸ್ಕೂಲಲ್ಲೂ ಕೂಡ ಒಂದು ಭದ್ರತೆ ಇಲ್ಲ ಅಂತಂದರೆ ಮಕ್ಕಳಿಗೆ, ಒಂದು ಮಕ್ಕಳ ಪಾಲಕರಿಗೆ ತುಂಬ ಇದಾಗ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಬೇಕು.
ಇತ್ತೀಚೆಗೆ ಸತತ ಮಳೆಯ ಪರಿಣಾಮ ಗುಡ್ಡ ಜಾರಿ ಅಂಗನವಾಡಿ ಕಟ್ಟಡ ನೆಲಸಮವಾಗುವ ಸಂಭವವನ್ನ ಇಲ್ಲಿ ತಳ್ಳಿ ಹಾಕುವಂತಿಲ್ಲ. ಇನ್ನು ಈ ಅಂಗನವಾಡಿ ಕೇಂದ್ರದಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕಿ ನಿವೃತ್ತಿ ಹೊಂದಿದ ಮೇಲೆ ಇಲ್ಲಿಯವರೆಗೂ ಹೊಸದಾಗಿ ಶಿಕ್ಷಕಿಯನ್ನ ನೇಮಿಸಿಲ್ಲ ಎಂಬುದು ಪಾಲಕರ ದೂರು.
ಒಂದು ವರ್ಷದಿಂದ ಟೀಚರ್ ಸಹ ಇಲ್ಲ, ಅವ್ರ ಹೆಲ್ಪರ್ ಒಬ್ಬರೇ ನೋಡ್ಕೊಳ್ತಾ ಇದ್ರು. ಒಂದು 17ರಿಂದ 20 ಮಕ್ಕಳು ತನಕ ಬರ್ತಾ ಇದ್ರು. ರೋಡು ಸರಿ ಇಲ್ಲ, ರೋಡ್ ಹತ್ರ ಮತ್ತು ಕಸ ಅದೆಲ್ಲ ಹಾಕಿದ್ದಾರೆ. ಮಕ್ಳನ್ನ ಕಳ್ಸೋಕೆ ನಮ್ಗೆ ತುಂಬ ಇದಾಗ್ತಾ ಉಂಟು, ಭಯ ಆಗ್ತಾ ಇತ್ತು.
ಮಳೆ ಬಂದ್ರೆ ನೀರು ಸಹ ಹೋಗೋಕೆ ಜಾಗನೂ ಸಹ ಇಲ್ಲ ಇಲ್ಲಿ. ಮತ್ತು ಒಳಗೆಲ್ಲ ಹಾವು ಬರ್ತದೆ, ಇಲಿ ಬರ್ತದೆ, ಎಲ್ಲ ಬರ್ತದೆ ಇಲ್ಲಿ ಇದ್ರೊಳಗೆ. ಯಾರು ಒಂದು ನೋಡ್ಕೊಳ್ಳೋರಿಲ್ಲ. ಅವರು ಹೆಲ್ಪರ್ ಅವ್ರು ಎಷ್ಟಂತ ನೋಡ್ಕೊಳ್ತಾರೆ? ಟೀಚರ್ಸ ಅವ್ರನ್ನ ಹಾಕಿದ್ರು 3 ದಿನಕ್ಕಂತ, ಅವ್ರು ಕರೆಕ್ಟ್ ಬರ್ತಾನೆ ಇಲ್ಲ.
ಕಡಿದಾದ ಗುಡ್ಡದ ರಸ್ತೆಗೆ ಕೆಲವು ಕಿಡಿಗೇಡಿಗಳು ಕಸ ಮುಂತಾದ ತ್ಯಾಜ್ಯವನ್ನ ನೀರು ಹರಿಯುವ ಜಾಗದಲ್ಲೇ ಗುಡ್ಡೆ ಹಾಕಿರುವುದರಿಂದ ಮಾಂಸದ ತ್ಯಾಜ್ಯಗಳ ಮಿಶ್ರಿತವಾಗಿರುವ ಕೊಳಕು ನೀರನ್ನ ದಾಟಿಕೊಂಡು ಬರುವ ಪರಿಸ್ಥಿತಿ ಇದೆ. ಈ ಹಿಂದೆಯೂ ಸ್ಥಳೀಯರು ಈ ಕುರಿತಂತೆ ಅಧಿಕಾರಿಗಳಿಗೆ ದೂರು ನೀಡಿದರೂ ಇಲ್ಲಿಯವರೆಗೆ ಯಾವುದೇ ಕ್ರಮವಾಗಿಲ್ಲ. ಯಾವುದೇ ಅಹಿತಕರ ಘಟನೆ ನಡೆಯುವ ಮೊದಲು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಇಂತಹ ಗಂಭೀರ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕಿದೆ. Vismaya news, Ishwar Naik, Bhatkal.